ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಕೇಂದ್ರ ಸರ್ಕಾರದವರು ಟಾರ್ಗೆಟ್ ಮಾಡಿದ್ದಾರಂತೆ. ಹೀಗಾಗಿ ನೀವೆಲ್ಲರೂ ಕೂಡ ಹುಷಾರಾಗಿರಿ, ಒಗ್ಗಟ್ಟಾಗಿರಿ, ಒಂದಾಗಿರಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ನೀತಿ ಪಾಠವನ್ನು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಮಾಡಿದ್ದಾರೆ. ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ನಡೆದಂತಹ ಸಾರ್ವಜನಿಕ ಸಮಾವೇಶದಲ್ಲಿ ಖರ್ಗೆ ಅವರು ಕೊಟ್ಟಿರುವಂತಹ ಎಚ್ಚರಿಕೆಯ ಮಾತಿನ ಬೆನ್ನಲ್ಲೇ ಬಿಜೆಪಿ ನಾಯಕರು ಡಿಸೆಂಬರ್ ವೇಳೆಗೆ ಈ ಸರ್ಕಾರ ಪತನ ಆಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ.
ಸರ್ಕಾರ ಬಂದ್ ಮಾಡ್ತಾರೆ. ಏನು ಯಾರ್ಯಾರು ಮಾತಾಡ್ತಾರೋ, ಯಾವ್ಯಾವ ಪಾರ್ಟಿಯಲ್ಲಿ ಸ್ವಲ್ಪ ಪ್ರಮುಖ ನಾಯಕರಿದ್ದಾರೋ ಅವರಿಗೆ ಇಡಿದಾಗ ಹೆಂಗ ಹಾಕ್ಬೇಕು, ಸಿ ಬಿ I ಹೆಂಗ್ ಅವ್ರ ಮೇಲೆ ಕೂರಿಸ್ಬೇಕು, ಸಿ ವಿ ಸಿ ಹೆಂಗ್ ಮಾಡಬೇಕು, ಇದ್ರ ಕಡೆ ಅವ್ರ ಗಮನ ಹೆಚ್ಚಿದೆ.
ಬಿಜೆಪಿ ನಾಯಕರ ಬಗ್ಗೆ, ಮೋದಿ ಸರ್ಕಾರದ ಬಗ್ಗೆ ಯಾರೇ ಮಾತಾಡ್ಲಿ, ಮಾತಾಡೋರ ಮೇಲೆ ಇಡಿ, ಸಿಬಿಐ, IT ಬಿಡ್ತಾರೆ. ಇದು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟ ಹೇಳಿಕೆ. ಕಲಬುರಗಿಯಲ್ಲಿ ನಡೆದ ಐತಿಹಾಸಿಕ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಖರ್ಗೆ ಭಾಷಣ ಮಾಡ್ತಿದ್ರು. ಭಾಷಣದ ಮಧ್ಯೆ ಕಾಂಗ್ರೆಸ್ ಆಡಳಿತ ಆಗಿರುವ ರಾಜ್ಯಗಳನ್ನ ಮೋದಿ ಸರ್ಕಾರ ಟಾರ್ಗೆಟ್ ಮಾಡಿದೆ. ಕಾಂಗ್ರೆಸ್ ಆಡಳಿತ ಸರ್ಕಾರವನ್ನ ಬೀಳಿಸೋ ಪ್ರಯತ್ನ ಶುರುವಾಗಿದೆ. ಕರ್ನಾಟಕ ಸರ್ಕಾರವನ್ನು ಕೆಡವಲು ಷಡ್ಯಂತ್ರ ನಡೀತಿದೆ ಅಂದ್ರು. ಕಾಂಗ್ರೆಸ್ ನಾಯಕರು ಅಧಿಕಾರದಲ್ಲಿದ್ದೀರಾ, ಮೊದಲು ನಿಮ್ಮಲ್ಲಿರೋ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಒಗ್ಗಟ್ಟಾಗಿರಿ. ಶೀಘ್ರದಲ್ಲಿಯೇ ಆದಾಯ ತೆರಿಗೆ ಅಧಿಕಾರಿಗಳು, ಜಾರಿ ನಿರ್ದೇಶನಾಲಯದವರು ದಾಳಿ ಮಾಡ್ತಾರೆ, ಹುಷಾರಾಗಿರಿ ಅಂತಾನು ಸಿಎಂ ಡಿಸಿಎಂ ಇಬ್ಬರನ್ನು ವೇದಿಕೆಯಲ್ಲೇ ಎಚ್ಚರಿಸಿದ್ರು.
ಬರೇ E D, income tax, C B I ತಗೊಂಡು ತಿರುಗೋದು, ಎದುರಿಸೋದು. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಹೆದರೋದಿಲ್ಲ, ಬಗ್ಗದಿಲ್ಲ ಇದಕ್ಕೆ. ನಾವು ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಬೆಂಬಲದಿಂದ ಹೋರಾಟ ಮಾಡ್ತೇವೆ, ದೇಶ ಒಗ್ಗಟ್ಟಾಗಿರ್ತೇವೆ, ದೇಶ ಕಟ್ತೇವೆ ಮತ್ತು ಈ ಬಿಜೆಪಿ ಅಂತ ಸರ್ಕಾರಕ್ಕೆ ಒತ್ತು ಓಡಿಸ್ತೇವೆ.
ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಹಿರಂಗವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಸಂದೇಶ ಕೊಟ್ರು. ಕುರ್ಚಿ ಕಚ್ಚಾಟ ಬದಿಗಿಟ್ಟು ಒಗ್ಗಟ್ಟಾಗಿರಿ ಅಂದ್ರು. ಜೊತೆಗೆ IT, ಇಡಿ ದಾಳಿ ಬಗ್ಗೆಯೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ರಾಜ್ಯದಲ್ಲಿ ಆಗ್ತಿರೋ ಬೆಳವಣಿಗೆಗಳು. ಸಿದ್ದರಾಮಯ್ಯ ವಿರುದ್ಧ ಮೂಡಾ ಕೇಸ್ನಲ್ಲಿ ಜಾರಿ ನಿರ್ದೇಶನಾಲಯ ಎಂಟ್ರಿ. ಡಿಕೆಶಿ ಮೇಲೆ ಎರಡು ಸಾವಿರ ಕೋಟಿ ಹಗರಣ ಆರೋಪದಡಿ ಗವರ್ನರ್ಗೆ ದೂರು.
ಭೋವಿ ನಿಗಮದ ಬಹುಕೋಟಿ ಹಗರಣದಲ್ಲಿ ಇಡಿಯಿಂದ ಹಲವರ ಬಂಧನ. ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಸಿಬಿಐನಿಂದ ತೀವ್ರಗೊಂಡಿರುವ ತನಿಖೆ. ಸಿದ್ದರಾಮಯ್ಯ ವಿರುದ್ಧ ಮೂಡಾ ಕೇಸ್ನಲ್ಲಿ ಜಾರಿ ನಿರ್ದೇಶನಾಲಯ ಎಂಟ್ರಿಯಾಗಿ ತನಿಖೆ ನಡೆಸುತ್ತಿದ್ದು, ಸದ್ಯಕ್ಕೆ ಕೋರ್ಟ್ ತಡೆ ಕೊಟ್ಟಿದೆ. ಉಪಮುಖ್ಯಮಂತ್ರಿ ಡಿಕೆಶಿ ಮೇಲೆ ಎರಡು ಸಾವಿರ ಕೋಟಿ ಹಗರಣದ ಆರೋಪದಡಿ ಗವರ್ನರ್ಗೆ ಮುನಿರತ್ನ ದೂರು ಕೊಟ್ಟಿದ್ದು, ತನಿಖೆಗೆ ಅನುಮತಿ ಕೇಳಿದ್ದಾರೆ. ಭೋವಿ ನಿಗಮದ ಬಹುಕೋಟಿ ಹಗರಣದಲ್ಲಿ ಇಡಿ ಅಧಿಕಾರಿಗಳು ದೊಡ್ಡ ದೊಡ್ಡ ಅಧಿಕಾರಿಗಳನ್ನೇ ಬಂಧಿಸಿ ವಿಚಾರಣೆ ತೀವ್ರಗೊಳಿಸಿದ್ದಾರೆ. ಇನ್ನು ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಬಿಐನಿಂದ ತನಿಖೆ ತೀವ್ರಗೊಂಡಿದೆ. ಇದನ್ನ ಹೊರತುಪಡಿಸಿ ಅನೇಕ ಪ್ರಕರಣಗಳಲ್ಲಿ ಕಾಂಗ್ರೆಸ್ ಪ್ರಮುಖರ ಮೇಲೆ IT, ED, CBI ಕಣ್ಣಿಟ್ಟು ತನಿಖೆ ಮಾಡ್ತಿದೆ. ಇದರ ಮಧ್ಯೆ ಸಿಎಂ ಡಿಸಿಎಂ ಕುರ್ಚಿ ಕಚ್ಚಾಟನೂ ಜೋರಾಗಿದ್ದು, ಸರ್ಕಾರಕ್ಕೆ ಯಾವಾಗ ಏನಾಗುತ್ತೋ ಅನ್ನೋ ಆತಂಕ. ಹಾಗಾಗಿನೇ ಖರ್ಗೆ ನೇರವಾಗಿ ಸಿಎಂ ಡಿಸಿಎಂ ಸೇರಿದಂತೆ ಎಲ್ಲರಿಗೂ ವಾರ್ನಿಂಗ್ ಕೊಟ್ರು. ಖರ್ಗೆ ಅವರ ಮಾತಿಗೆ ಕಾಂಗ್ರೆಸ್ ನಾಯಕರು ದನಿಗೂಡಿಸಿದ್ರೆ ಈ ಸರ್ಕಾರ ಇರಲ್ಲ ಅಂತ ಬಿಜೆಪಿ ನಾಯಕರು ಭವಿಷ್ಯ ನುಡಿದ್ರು.
ಇದೆಲ್ಲ ರಾಜಕೀಯ ಮಾಡ್ತಾರೆ. ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷದ ನೇತಾರರನ್ನೆಲ್ಲ ಬಗೆಹರಿಸಬೇಕು ಅನ್ನೋದು ಮೋದಿಯವರ ಒಂದು ಚಿಂತನೆ. ಮೋದಿಯವ್ರದ್ದು ಇರೋದೇ ಒಂದೇ ಅಲ್ಲ ರೀ, ಇಡಿ ಮತ್ತು I T raid ಮಾಡೋದು, ಇಡೀ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನ ನೆಲಸಮ ಮಾಡಬೇಕಂತ ಹೊರಟಿದ್ದಾರೆ.
ರೇ ಭ್ರಷ್ಟಾಚಾರ ಇವತ್ತು ಸಿದ್ದರಾಮಯ್ಯವರು ಬಹುಶಃ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಇದು ಲಾಸ್ಟ್ ಲೆಗ್ ಆಫ್ ಪಾಲಿಟಿಕ್ಸ್ ಅಂತಾರಲ್ಲ, ಕೊನೆಯ ಹಂತದ ಕ್ಷಣಗಳು ರಾಜಕಾರಣದಲ್ಲಿ. ಬಹುಶಃ ಅವರಿಗೆ ರಾತ್ರಿ ಕನಸು ಬೀಳ್ತಿರ್ಬೇಕು, ಏನಂದ್ರೆ ಇನ್ನು ನನ್ನ ಅಧಿಕಾರ ಇನ್ನು ಎರಡು ತಿಂಗಳು, ಮೂರು ತಿಂಗಳು, November, December, D K Shiv D K Shivakumar ಒಬ್ಬ ಕಾಯ್ಕೊಂಡು ನಿಂತಿದ್ದಾನೆ. ಅವರು ಇನ್ ಫೈಟಿಂಗ್ ನಡೀತಾ ಇದೆ. ಸಿದ್ದರಾಮಯ್ಯನವರೇ ಬಹುಶಃ ಕಾಂಗ್ರೆಸ್ಸಿನ ಕೊನೆಯ ಮುಖ್ಯಮಂತ್ರಿ ಆಗ್ತದೆ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಕಚ್ಚಾಟ ಇವತ್ತು ನಿನ್ನೆಯದಲ್ಲ. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೂರ್ನಾಲ್ಕು ತಿಂಗಳಲ್ಲೇ ಶುರುವಾಯಿತು, ಈಗಲೂ ನಡೀತಿದೆ. ಇದರ ಮಧ್ಯೆ ಹಗರಣಗಳು ಸದ್ದು ಮಾಡ್ತಿದ್ದು, ಕೇಂದ್ರ ತನಿಖಾ ಸಂಸ್ಥೆಗಳು ಅಖಾಡಕ್ಕೆ ಇಳಿದಿರೋದು ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರ ನಿದ್ದೆಗೆಡಿಸಿದೆ ಅನ್ನೋದಕ್ಕೆ ಇವತ್ತು ಖರ್ಗೆಯವರು ಕೊಟ್ಟ ಹೇಳಿಕೆನೇ ಸಾಕ್ಷಿ. Bureau report, news eighteen.